ಅಧ್ಯಕ್ಷರೇ, ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಲ್ಲ, ಅದರ ರೂಪುರೇಷೆಗಳೇನು, ಉದ್ದೇಶ ಏನು?
ಸರ್, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಐದು ವರ್ಷಗಳ ಸತತವಾಗಿ ತನ್ನ ಕಾರ್ಯನ ನಡೆಸ್ಕೊಂಡು ಬರ್ತಿದೆ. ಅದಲ್ಲದೆ ನಮ್ಮ ಪದಾಧಿಕಾರಿಗಳು ಕೂಡ ನನ್ನ ಜೊತೆ ಕೈ ಜೋಡಿಸಿ, ಈ ಸಂಸ್ಥೆ ಕೈ ಜೋಡಿಸಿ ನಾವೆಲ್ಲ ಒಂದು ಕುಟುಂಬದ ಥರ ಹೋಗ್ತಾ ಇದ್ದೀವಿ. ಈ ಅಧಿಕಾರಿಗಳು ಸ್ವಲ್ಪ ಸ್ವಲ್ಪ ಜನ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ, ನಾವು ಲೆಟ್ರ್ ಹಾಕಿದ್ರೂ ಸ್ಪಂದಿಸಲ್ಲ. ಹಾಗಾಗಿ ನಾನೇನು ಮಾಡಿದೆ, ಒಂದು ಪತ್ರಿಕೆ ಮಾಡೋಣ ಅಂತಂದ್ಬಿಟ್ಟು ಜೊತೆಯಲ್ಲಿ ಅನ್ನೋ ಪತ್ರಿಕೆನ ನಮ್ಮ ಪದಾಧಿಕಾರಿಗಳಿಗಾಗಲಿ ನಮ್ಮ ಸಂಸ್ಥೆಗಾಗಲಿ ಅದು ಅದ್ರ ಜೊತೆಯಲ್ಲಿ ಅದನ್ನು ಇರಲಿ ಅನ್ನೋದಕ್ಕೋಸ್ಕರ ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಒಂದು ಇನ್ನೂ ಒಂದು ಅಸ್ತ್ರ ಇರಲಿ. ಇವತ್ತಿನ ಎಲ್ಲಿ ಎಲ್ಲಿ ನೋಡಿದ್ರೂ ಅನ್ಯಾಯಗಳು, ಅಕ್ರಮಗಳು ನಡೀತಾ ಇದೆ. ಅದ್ರ ಜೊತೆಗೆ ನಾವು ಸಾರ್ವಜನಿಕರಿಗೆ ತೋರಿಸುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಬಿಡುಗಡೆಯ ಸಂದರ್ಭದಲ್ಲಿ ಬರುವಂಥ ಅಧಿಕಾರಿಗಳು ಅಧಿಕಾರಿಗಳು ಯಾರ್ಯಾರು ಅಂತಂದರೆ, ನಮ್ಮ ನಿವೃತ್ತಿ ನ್ಯಾಯಾಧೀಶರಾದಂತಹ ಲೋಕಾಯುಕ್ತ ಸಂತೋಷ್ ಹೆಗ್ಡೆಯವರು ಬರ್ತಿದ್ದಾರೆ. ಹಾಗೂ ಇನ್ನೊಬ್ಬರು ನಮಗೂ ನಿಮಗೂ ಎಲ್ಲರಿಗೂ ತಿಳಿ ತಿಳಿದಿರುವಂಥ ಸಿದ್ಧಲಿಂಗೇಗೌಡರು ಕೂಡ ಬರ್ತಿದ್ದಾರೆ. ಅದಲ್ಲದೆ ನಮ್ಮ ಗೌರವಾಧ್ಯಕ್ಷರಾದಂತಹ ಕಾರ್ಮಿಕಗಳ ಗೌರವಾಧ್ಯಕ್ಷರಾದಂತಹ ಎಚ್ ಎಂ ಕೃಷ್ಣಮೂರ್ತಿಯವರು ಬರ್ತಿದ್ದಾರೆ. ಜೊತೆಯಲ್ಲಿ ಡಾಕ್ಟರ್ ರಂಗಶ್ರೀ ರಂಗಸ್ವಾಮಿ ಅವರು ಕೂಡ ಕಾರ್ಮಿಕ ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಗೌರವಾಧ್ಯಕ್ಷರಾಗಿರ್ತಾರೆ, ಅವರು ಸಹ ಬರ್ತಿದ್ದಾರೆ. ಅದರ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರಾದಂತಹ ಶ್ರೀಧರ್, ಬೆಂಗಳೂರು ಪ್ರೆಸ್ ಕ್ಲಬ್ನ ಅಧ್ಯಕ್ಷರು, ಅವರು ಕೂಡ ಬರ್ತಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಸಂತೋಷ ಏನು ಅಂತಂದರೆ, ನಮ್ಮ ಕುಟುಂಬದ ಮಾನವ ಹಕ್ಕುಗಳ ಸಂರಕ್ಷಣಾ ಕುಟುಂಬದ ಎಲ್ಲ ಪದಾಧಿಕಾರಿಗಳು, ರಾಜ್ಯದ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಕೂಡ ಬರ್ತಿದ್ದಾರೆ. ಇವರೆಲ್ಲ ಬಂದರೆ ನಮಗೆ ಈ ಬರುವಂಥ ಸಂತೋಷ್ ಹೆಗ್ಡೆ ಹಾಗೂ ಸಿದ್ಧಲಿಂಗೇಗೌಡರು ಇವರು ಕಾನೂನಿನ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯೇ ಹಾಗೂ ಅವರ ಜೊತೆಯಲ್ಲಿ ಅವರ ಸ್ನೇಹಿತರನ್ನು ಕರ್ಕೊಂಡ್ಬಂದು ಈ ಕಾನೂನಿನ ಅರಿವನ್ನು ಯಾವ ರೀತಿ ನಾವು ಕಾನೂನಲ್ಲಿರೋ ತೊಡಕುಗಳನ್ನ, ಕಾನೂನಿನಲ್ಲಿರುವಂಥದ್ದನ್ನು ತಗೊಂಡು ಸಾರ್ವಜನಿಕರಿಗೆ ಅನ್ಯಾಯ ಆದಂಥವ್ರಿಗೆ ಯಾವ ರೀತಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ದಿಕ್ಕಿನಲ್ಲಿ ಈ ಕಾನೂನು ಅರಿವು ಮೂಡಿಸ್ತಾರೆ. ದಯವಿಟ್ಟು ಎಲ್ಲರನ್ನು ನಮ್ಮ ಪದಾಧಿಕಾರಿಗಳು ಯಾರೇ ಆಗಿರ್ಬೋದು, ಅವ್ರ ಸ್ನೇಹಿತರು ಕೂಡ ಕರ್ಕೊಂಬನ್ನಿ ಅಂತ ನಾನು ಕೇಳ್ಕೊಳ್ತಾ ಈ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನನ್ನ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಬ್ಯಾನರಿಂದ ಎಲ್ಲರಿಗೂ ಬರಲಿ ಅಂತ ಸ್ವಾಗತಿಸ್ತಾ ಇದ್ದೀನಿ. ನಮಸ್ಕಾರಗಳು.